ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯ ಬೋವಿ, ಬಂಜಾರ, ಕೊರಮ, ಕೊರಚ ಮತ್ತು ಅಲೆಮಾರಿ ಜನಾಂಗದ ಎಲ್ಲ ಮುಖಂಡರು ಮತ್ತು ರಾಜಕೀಯ ಎಲ್ಲ ಪ್ರತಿನಿಧಿಗಳು ಈ ಸಭೆಗೆ ಹಾಜರಾಗಿ ಈ ಬಂಜಾರ ಭವನದಲ್ಲಿ ಏನು ನಿರ್ಣಯ ತೊಗೊಂಡ್ರಪ್ಪ ಅಂತಂದ್ರೆ, ಈ ನಾಗಮೋಹನ ದಾಸ್ ಅವರು ಏನು ವರದಿ ಕೊಟ್ಟಿದ್ದರು, ಆ ವರದಿ ಕೂಡ ಬದಿಗಿಟ್ಟು ಯಾವುದೋ ಒಂದು ಸಮುದಾಯಕ್ಕೆ ಒಂದು ಮ ಹೋಲಿಕೆ ಮಾಡೋ ಸಲುವಾಗಿ ಆ ಓಲೈಕೆಲಿಂದ ಈ ಅಮಾಯಕ ಜನರು ಬೋವಿ, ಬಂಜಾರ, ಕೊರಮ, ಕೊರಚ ಮತ್ತು ಇತರ ಅಲೆಮಾರಿ ಜನರಿಗೆ ತುಳಿಯುವ ಸಲುವಾಗಿ ಅವರ ಒಂದು ಮರಣಶಾಸನವನ್ನು ಬರದ ರೀತಿಯಲ್ಲಿ ಈ ಮನವೊಲಿಕೆ ಕೆಲಸದಿಂದ ಅವ್ರು ಏನು ಮಾಡಿದರು, ಈ ಸಮುದಾಯಗಳಿಗೆ ಅನ್ಯಾಯ ಮಾಡಿದ್ದಾರೆ. ಆ ಅನ್ಯಾಯ ಮಾಡಿದ್ರಲ್ಲಿಂದ ನಾವು ಎಲ್ಲ ಕ್ಷೇತ್ರದಲ್ಲಿ ಕೂಡ ಕೊನೆಯಲ್ಲಿದ್ದೀವಿ. ಸರ್ಕಾರಿ ಸೌಲಭ್ಯಗಳಾಗಿರಬೇಕು, ಬ್ಯಾಂಕಿನ ಸಾಲಗಳಾಗಿರ್ಬೋದು, ಮತ್ತಪ್ಪ ಅಂತಂದ್ರೆ ಭೂ ಒಡೆತನ ಆಗಿರ್ಬೋದು, ಎದರಲ್ಲಿ ಕೂಡ ನಾವು ಸಂಪೂರ್ಣವಾಗಿ ಐದನೇ ಸ್ಥಾನದಲ್ಲಿದ್ದೀವಿ. ಆದರೆ ಇತರ ಸಮುದಾಯಗಳು, ಬಲಾಢ್ಯ ಸಮುದಾಯಗಳು, ಬಲ ಮತ್ತು ಎಡ ಸಮುದಾಯಗಳು ಪ್ರಥಮವಾಗಿ ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿ ಅವರೆಲ್ಲ ಸೌಲಭ್ಯಗಳನ್ನು ಪಡೆದಿದ್ದಾರೆ. ಅದನ್ನು ಹೊರತುಪಡಿಸಿ ಕೊನೆಯ ಸ್ಥಾನದಲ್ಲಿದ್ದವರಿಗೆ ಮೊದಲನೇ ಅವಕಾಶ ಕೊಡಬೇಕಾಗಿತ್ತು. ಆದ್ರೆ ಮೊದಲನೇ ಅವಕಾಶ ಕೊಡುವವರಿಗೆ ವಂಚಿತರನ್ನಾಗಿ ಮತ್ತು ಕೊನೆಯ ಸ್ಥಾನದಲ್ಲಿಟ್ಟಿದ್ದಾರೆ. ಬಹುಸಂಖ್ಯಾತರಾಗಿದ್ದರೂ ಕೂಡ ಅವರು ಅಲ್ಪಸಂಖ್ಯಾತತೆ ಪರಿಗಣಿಸಿ ಒಂದು ಕತೆ ಕಟ್ಟಿ ನಾಗಮೋಹನ ದಾಸ ಕೂ ವರದಿ ಕೂಡ ಬದಿಗಿರಿಸಿ ಅವರು ಈ ತೀರ್ಮಾನ ತೊಗೊಂಡಿದ್ದಕ್ಕಾಗಿ ಈ ಬೋವಿ, ಬಂಜಾರ, ಕೊರಮ, ಕೊರಚ ಜನಾಂಗ ಇಡೀ ರಾಜ್ಯಾದ್ಯಂತ ಅವರು ಮತ್ತು ಈ ಹೆಚ್ಚುವರಿಯಾಗಿ ಐವತ್ತೊಂಬತ್ತು ಜಾತಿಗಳನ್ನು ಕೂಡ ಸೇರಿಸಿ ನಾಲ್ಕು ಪ್ರತಿಶತ ಇದ್ದಿದ್ದನ್ನು ಐದು ಮಾಡಿ ಕಾಟಾಚಾರಕ್ಕೆ ಒಂದು ಹೆಚ್ಚು ಮಾಡಿದ್ದೀವಿ ಅಂತ ತಿಳ್ಕೊಂಡು ಐವತ್ತೊಂಬತ್ತು ಜಾತಿಗಳನ್ನು ಇದರಲ್ಲಿ ಸೇರಿಸಿದ್ದಕ್ಕಾಗಿ ಅವರು ಕೂಡ ರೊಚ್ಚಿಗೆದ್ದಿದ್ದಾರೆ. ನಮ್ಮ ಸಮುದಾಯಗಳು ನಾಲ್ಕು ಜಾತಿಗಳು ಕೂಡ ರೊಚ್ಚಿಗೆದ್ದು ನಮ್ಮ ಹಕ್ಕನ್ನು ಹೋರಾಟದ ಜೊತೆಗೆ ನಾವು ಪಡಿಬೇಕಂತ ತಿಳ್ಕೊಂಡು ಇದೇ ಸೆಪ್ಟೆಂಬರ್ ಒಂದನೇ ತಾರೀಕು ಅಥವಾ ಮೊದಲನೇ ವಾರದಲ್ಲಿ ಆ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಎಲ್ಲ ಸರ್ವಸನ್ನದ್ಧರಾಗಿ ಅದಕ್ಕೆ ಹೋಗಿ ಬರ್ತಕ್ಕಂಥ ಖರ್ಚು ವೆಚ್ಚಗಳು ಯಾವ ರೀತಿ ಮಾಡಬೇಕು, ನಾವು ಯಾವ ರೀತಿ ಹೋಗಬೇಕು, ಯಾವ ರೀತಿ ಅಲ್ಲಿ ಸ್ಪಂದಿಸಬೇಕು, ಯಾವ ರೀತಿ ಸತ್ಯಾಗ್ರಹ ಮಾಡಬೇಕು, ಎಲ್ಲ ಒಂದು ನಿರ್ಧಾರ ಇವತ್ತು ತೆಗೆ ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ನಮ್ಮ ಬೋವಿ, ಬಂಜಾರ, ಕೊರಮ ಮತ್ತು ಅಲೆಮಾರಿ ಜನಾಂಗದ ಎಲ್ಲ ಜಾತಿಗಳು, ಅರವತ್ತ್ಮೂರು ಜಾತಿಗಳು ಎಲ್ಲರೂ ತಾವು ಇದು ನಮ್ಮ ಜೀವನದ ಮೊದಲನೇ ಅಧ್ಯಾಯ ಈಗ ಪ್ರಾರಂಭ ಆಗಿದೆ, ಇದು ಕೊನೆ ಇದೆ ಅಂತ ತಿಳ್ಕೊಂಡು ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯಲು ನಾವೆಲ್ಲರೂ ಸಿದ್ಧರಾಗಬೇಕು. ನಮ್ಮ ಕೈಲಿ ಆದಷ್ಟು ಕಾಯ ವಾಚ ಮನಸ ರೀತಿಯಿಂದ ಹಣಬಲ ಆಗಿರ್ಬೋದು, ನಮ್ಮ ಶಕ್ತಿ ಆಗಿರ್ಬೋದು, ನಾವು ಅಲ್ಲಿ ಒಗ್ಗಟ್ಟು ಆಗಿರ್ಬೋದು, ಬೆಂಬಲಿಸೋದಾಗಿರ್ಬೋದು, ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ಇದ್ದು ನಾವು ಹತ್ತು ಜನ ಆಗಲಿ ಇಪ್ಪತ್ತು ಜನ ಆಗಲಿ ನಮ್ಮ ಸ್ವಂತ ಗಾಡಿಗಳಿಗೆ ನಾವು ಡೀಸೆಲ್ ಹಾಕ್ಕೊಂಡು ಬೆಂಗಳೂರು ಹೋಗ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸ್ಬೇಕಂತೇಳಿ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ನಾನು ತಿಪ್ಪಣ್ಣ ಒಡೆಯರಾಜ್, ಬೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯದ ರಾಜ್ಯ ಸಂಚಾಲಕನಾಗಿ ಈ ಒಂದು ವಿನಂತಿಯನ್ನು ತಮ್ಮಲ್ಲಿ ಮಾಡ್ಕೊಳ್ತೀವಿ. ತಾವು ಕೂಡ ಭಾಗವಹಿಸಬೇಕು, ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕಂತೇಳಿ ಎಲ್ಲರೂ ವಿನಂತಿ ಮಾಡ್ಕೊಳ್ತೇನೆ.